ಇವಾಗ ಇಷ್ಟೊಂದು ತರಲೆ ಮಾಡಿರೋ ತುಕಾಲಿಗೆ ಏನೇನ್ ಮಾಡೋಣ?
Wax strips.
Pass.
ನಿನಗೆ ಇವಾಗ ಐತೆ ಕಣ್ಲ ಮಾರಿ ಹಬ್ಬ.
ಅಲ್ಲ, ಹೋಗಿ ಬಂದು ನನ್ ಕೂತ್ಲಿಗೆನೆ ಅಟ್ಯಾಕ್ ಮಾಡ್ತವ್ರಲ್ಲ. ಬೇಕು. ಕಿಸ್ಕೊಟ್ಬಿಡ್ತೀನಿ, ಕಿಸ್ಕೊಟ್ಬಿಡ್ತೀನಿ.
Karthik pass.
Super Sunday with Sudeepa ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಗೈಸ್, ಪ್ರೋಮೋ ನೋಡಲ್ಲ, ಏನು ಸೇನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಎಪಿಸೋಡ್ ರಿವ್ಯೂ ಕೂಡ ಬರುತ್ತೆ. ಆ್ಯಂಡ್ ನನ್ನ ಎಪಿಸೋಡ್ ಅಂತ ಬಂದಾಗ ತುಂಬ ವಿಷಯಗಳಿದೆ, ಅದ್ರ ಬಗ್ಗೆ ಒಂದು ರಿವ್ಯೂನ ಮಾಡ್ತೀನಿ. ಬಟ್ ಮೇನ್ ಆಗಿ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿರುವಂಥ ವಿಷಯ ಏನಪ್ಪ ಅಂದರೆ, ಯಾರಿಗೆ ಅಷ್ಟು ಓಟು ಬಂದಿದೆ, ಕಾರ್ತಿಕ್ಗ, ಸಂಗೀತಂಗ, ಇಲ್ಲ ಡ್ರೋನ್ ಪ್ರತಾಪ್ಗ ಅಂತ ಯಾರಿಗೆ ಬಂದಿರ್ಬೋದು ಗೈಸ್? ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇನ್ನು ಮೇನ್ ಆಗಿ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಅಂತ ಬಂದಾಗ ಶನಿವಾರ ಸ್ವಲ್ಪ ಸೀರಿಯಸ್ ವಿಷಯಗಳಿರುತ್ತೆ, ಸ್ವಲ್ಪ ಸೀರಿಯಸ್ ಆಗಿ ಮಾತಾಡ್ತಾರೆ. ಅದನ್ನು ಬಿಟ್ಟರೆ ಇನ್ನು ಸಂಡೇ ವಿತ್ ಕಿಚ್ಚ ಸುದೀಪ ಅನ್ನೋ ಒಂದು ಏನು ಇದಿದೆ, ಸೊ ಆ ಟೈಮಲ್ಲಿ ಅಂದರೆ ಭಾನುವಾರದ ದಿನ ಏನಿರುತ್ತೆ ಆ ದಿನ ಕಂಪ್ಲೀಟ್ ಒಂದು ಎಂಟರ್ಟೈನ್ಮೆಂಟ್ ಕಡೆ ಅಥವಾ ಒಂದು ತಮಾಷೆ ಮಾಡ್ಕೊಂಡು ಆರಾಮಾಗಿ ಶೋನ ಮಾಡ್ತಾರೆ. ಸೊ ಇಲ್ಲಿ ಮೇನ್ ಆಗಿ ಒಬ್ಬರು ಮಾತ್ರ ಮೇನ್ ಆಗಿ ಇದ್ದೇ ಇರ್ತಾರೆ ಇಲ್ಲಿ, ಅದು ನಮ್ಮ ತುಕಾಲಿ ಸಂತೋಷ್ ಅವರು. ನಿಮ್ಗೆ ಗೊತ್ತಿರ್ಬೋದು, ಅವರು ಪ್ರತಿ ವಾರ ಕೂಡ ಭಾನುವಾರ ಅಂತ ಬಂದಾಗ ಅವ್ರದ್ದೇ ವಿಷಯ ಇರುತ್ತೆ, ಅವರೇ ಇರ್ತಾರೆ, ಅವರೇ ಮೇನ್ ಹೈಲೈಟ್ ಆಗಿರ್ತಾರೆ. ಆ್ಯಂಡ್ ಆ ತಮಾಷೆ ಆ್ಯಂಡ್ ಮೊದಲೇ ಎಂಟರ್ಟೈನ್ಮೆಂಟ್ ಜಾಸ್ತಿ ಅವ್ರ ಕಡೆಯಿಂದ ಸಿಗುವಂಥದ್ದು ನಮಗೀಗ. ಇನ್ಫ್ಯಾಕ್ಟ್ ಆ ಬಿಗ್ ಬಾಸ್ ಮನೇಲಿ ಒಂದು ಎಂಟರ್ಟೈನ್ಮೆಂಟ್ ಸಿಗ್ತಿದೆ ಅಂದರೆ ಅದು ತುಕಾಲಿಂದಾನೆ. ಕೆಲವೊಬ್ರಿಗೆ ಇಷ್ಟ ಆಗ್ತಿರ್ಬೋದು, ಬಟ್ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಕೂಡ ಹೌದು. ಸೊ ಇಲ್ಲಿ ನಮ್ಮ ತುಕಾಲಿ ಅವ್ರಿಗೆ ಸಿಕ್ಕಾಪಟ್ಟೆ ಕಾಟ ಕೊಡ್ತಿದ್ದಾರೆ, ಪಾಪ ಅಂತ ಕೂಡ ಅನ್ಸುತ್ತೆ. ಈ ಮೊದಲು ಕೂಡ ಈ ನಮ್ಮ ನಮ್ರತಾ, ನಮ್ಮ ಕಾರ್ತಿಕ್ ಅವರೆಲ್ಲರೂ ಕೂಡ ಸಿಕ್ಕಾಪಟ್ಟೆ ಕಾಟ ಕೊಟ್ಟರು. ಇವಾಗ ಬಿಗ್ ಬಾಸ್ ಅವ್ರ ಕಡೆಯಿಂದ ಅಲ್ಲ, ನಮ್ಮ ಸುದೀಪ್ ಅಣ್ಣನ ಕಡೆಯಿಂದ ಕೂಡ ಇವಾಗ ಸೇಮ್ ಕಾಟ ಆಗ್ತಿದೆ ಪಾಪ ತುಕಾಲಿ ಅವ್ರಿಗೆ. ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಪ್ರೋಮೋ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದು ಒಳ್ಳೆ ಎಪಿಸೋಡ್ ನೋಡ ನೋಡ್ಬೋದು, ಸಿಕ್ಕಾಪಟ್ಟೆ ನಗ್ಬೋದು ಅಂತ ಅನ್ಸುತ್ತೆ. ನೋಡೋಣ, ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.